ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ RK kundapura. Udupi ಜಿಲ್ಲೆಯ kundapura ತಾಲೂಕಿನ ಹೊಸಾಡು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂತಹ ಸೇನಾಪುರ ಗ್ರಾಮದ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ guddammadi. ಇದು ಸುಬ್ರಹ್ಮಣ್ಯ ದೇವಸ್ಥಾನದ ಎರಡನೇ ಭಾಗದ ವಿಡಿಯೋ. ಹಾಗೆ RK kundapura ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಇತಿಹಾಸ ಪ್ರಸಿದ್ಧ ಶ್ರೀ ಕ್ಷೇತ್ರ ಗುಡ್ಡಮಾಡಿ ಸುಬ್ರಹ್ಮಣ್ಯ ದೇವಸ್ಥಾನದ ಷಷ್ಠಿ ಮಹೋತ್ಸವ ಮತ್ತು ನಾಗಮಂಡಲೋತ್ಸವ ಇದೇ ಜಾನ್ವರಿ ಹದಿನಾರು ಮತ್ತು ಹದಿನೇಳರಂದು ನಡೀತಾ ಇದೆ. ಬೆಳಿಗ್ಗಿನಿಂದ ವಿಶೇಷ ಎಂಬಂತೆ ಮಠ ಪ್ರದಕ್ಷಿಣೆ, ಇಲ್ಲಿ ಸಾವಿರಾರು ಜನ ಒಂದು ಸೇವೆಯ ರೂಪದಲ್ಲಿ ಮಠ ಪ್ರದಕ್ಷಿಣೆಯನ್ನು ಮಾಡಿ ಹೋಗಿದ್ದಾರೆ. ಅದಾದ ನಂತರ ಈಗ ಸಾರ್ವಜನಿಕ ಅನ್ನ ಸಂತರ್ಪಣೆ ಪ್ರಾರಂಭವಾಗಿದೆ. ವಿಶಿಷ್ಟ ಅಂತ ಹೇಳಿದರೆ ಈ ಭಾಗದಲ್ಲಿ ಇಷ್ಟೊಂದು ಜನರಿಗೆ ಸಾರ್ವಜನಿಕವಾಗಿ ಅನ್ನ ಸಂತರ್ಪಣೆ ಮಾಡುವಂಥ ಒಂದು ಕ್ಷೇತ್ರ ಇದು guddammadi. ಸುಮಾರು ಬೆಳಿಗ್ಗೆಯಿಂದ ಈ ಹೊತ್ತಿನವರೆಗೆ ಸುಮಾರು ಐವತ್ತು ಸಾವಿರ ಜನ ನಿರೀಕ್ಷಿಸಿದ್ದೇವೆ. ಈಗಲೂ ಅನ್ನ ಸಂತರ್ಪಣೆಗೆ ಸುಮಾರು ಐವತ್ತು ಸಾವಿರ ಜನ ಸೇರುವ ನಿರೀಕ್ಷೆ ಇದೆ. ಎರಡು ದಿವಸಗಳ ಈ ಒಂದು ಸೇವೆಗೆ ಸುಮಾರು ಒಂದು ಲಕ್ಷದ ಜನ ನಮ್ಮ ತಾಲೂಕು ಮತ್ತು ನಮ್ಮ ಜಿಲ್ಲೆಯಿಂದ ಮಾತ್ರ ಅಲ್ಲ, ಪಕ್ಕದ ಜಿಲ್ಲೆಗಳಿಂದ, ಪಕ್ಕದ ರಾಜ್ಯ, ದೇಶ ವಿದೇಶಗಳಿಂದಲೂ ಬರ್ತಾರೆ. ಭಾಳಷ್ಟು ಒಂದು ನಂಬಿಕೆಯ ಕ್ಷೇತ್ರ ಇದು. ಇಲ್ಲಿಯ ಹರಕೆ ಕೂಡ ಭಾಳ ವಿಶೇಷ. ತಮ್ಮ ರೋಗಗಳಿಗೆ ಮತ್ತು ಕೆಲವೊಂದು ಸಮಸ್ಯೆಗಳಿಗೆ ಸುಬ್ರಹ್ಮಣ್ಯನಲ್ಲಿ ನಂಬಿ ಹರಕೆಯನ್ನು ಹೊತ್ತುಕೊಂಡ್ರೆ ಅದು ತೀರ್ತದೆ ಅನ್ನುವಂಥದ್ದು ಜನರ ಪ್ರಬಲವಾದಂಥ ನಂಬಿಕೆ. ಆ ನಂಬಿಕೆಗೆ ಪೂರಕವಾಗಿ ವರ್ಷಕ್ಕೆ ವರ್ಷಕ್ಕೆ ಇಲ್ಲಿ ಭಕ್ತಾದಿಗಳು ಹೆಚ್ಚುತ್ತಾ ಇದ್ದಾರೆ. ಸಾಕಷ್ಟು ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಇಷ್ಟೊಂದು ಜನ ಸೇರುವಂಥದ್ದು ಭಾಳ ವಿಶೇಷ. ಅದಕ್ಕೆ ಸರಿಯಾಗಿ ಅದಕ್ಕೆ ಪೂರಕವಾದಂಥ ವ್ಯವಸ್ಥೆಯನ್ನು, ಅನ್ನ ಸಂತರ್ಪಣೆಗೆ ಬೇಕಾದಂಥ ವ್ಯವಸ್ಥೆಯನ್ನು, ಸೇವೆಗೆ ಬೇಕಾದಂಥ ವ್ಯವಸ್ಥೆಯನ್ನು ನಾವು ದೇವಸ್ಥಾನದಿಂದ ಗ್ರಾಮಸ್ಥರು ಎಲ್ಲ ಸೇರಿ ಹಮ್ಮಿಕೊಂಡಿದ್ದೇವೆ. ಸೇವಾಕರ್ತರು, ಗ್ರಾಮಸ್ಥರು, ಅರ್ಚಕರು ಇವು ಮತ್ತು ನಾಗರಿಕರ ಎಲ್ಲ ಒಂದು ಸಹಕಾರದಿಂದ ಈ ಜಾತ್ರೆ ಭಾಳ ಯಶಸ್ವಿಯಾಗಿ ನಡೀತಾ ಇದೆ. ಮುಂದೆ ನಾಳೆಯವರೆಗೂ ಕೂಡ ಎಲ್ಲ ಸೇವೆಗಳು ನಡೀತದೆ. ನಾಳೆ ತುಲಾಭಾರ ಸೇವೆ ಈ ಕ್ಷೇತ್ರದ ವಿಶೇಷ. ಜನರು ನಂಬಿ ತುಲಾಭಾರವನ್ನು ದೇವರಲ್ಲಿ ಹೇಳಿಕೊಂಡಾಗ ಅಕ್ಕಿ ಮತ್ತು ಕಾಯಿಯ ರೂಪದಲ್ಲಿ ದೇವರ ತುಲಾಭಾರ ಸೇವೆಯನ್ನು ಮಾಡುವಂಥದ್ದು ಈ ನಾಗನ ಕ್ಷೇತ್ರದ ಒಂದು ವಿಶೇಷ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇದೇ ಜಾಗದಲ್ಲಿ ನಾವು ಜನರನ್ನು ಕೂರಿಸಿ ಊಟ ಹಾಕ್ತಾಯಿತ್ತು. ಆವಾಗ ಒಂದು ಎರಡು ಮೂರು ಸಾವಿರ ಜನ ಬಂದು ಸೇರ್ತಾ ಇದ್ರು. ಇವತ್ತು ಇಷ್ಟೊಂದು ಜನ ಬಂದು ಸುಮಾರು ಐವತ್ತು ಸಾವಿರ ಜನ ಪ್ರಸಾದವನ್ನು ಸ್ವೀಕರಿಸುವಂಥ ಸಂದರ್ಭ. ಇಲ್ಲಿ ನಾವು ಕೂರಿಸಿ ಊಟ ಮಾಡಲಿಕ್ಕೆ ಸಾಧ್ಯ ಇಲ್ಲ ಇವತ್ತಿನ ಕಾಲದಲ್ಲಿ, ಯಾಕಂದರೆ ಅಷ್ಟೊಂದು ಜನ ಬರ್ತಾ ಇದ್ದಾರೆ. ಹಾಗಾಗಿ ಇವತ್ತು ಚಿತ್ರಾನ್ನ ಮತ್ತು ಪಾಯಸವನ್ನು ಸುಬ್ರಹ್ಮಣ್ಯಗೆ ಭಾಳ ಇಷ್ಟ ಅನ್ನುವ ಕಾರಣಕ್ಕಾಗಿ ಚಿತ್ರಾನ್ನ ಮತ್ತು ಪಾಯಸ ಮತ್ತು ಒಂದು ವಡೆಯನ್ನು ಪ್ರಸಾದ ರೂಪವಾಗಿ ನೀಡ್ತಾ ಇದ್ದೇವೆ. ಇದಕ್ಕೋಸ್ಕರ ಜನ ಬೇರೆ ಬೇರೆ ಊರುಗಳಿಂದ ಬರ್ತಾರೆ. ಹೆಚ್ಚಾಗಿ ನಮ್ಮ ಗ್ರಾಮೀಣ ಭಾಗದ ಜನ ಅವರಿಗೆ ಅವರು ಬೆಳೆದಂಥ ಬೆಳೆ ಏನಿದೆ ಅದರ ಮೇ ಅದನ್ನು ಇಲ್ಲಿಗೆ ಒಪ್ಪಿಸುವಂಥದ್ದು, ಇಲ್ಲಿ ಬಾಳೆಕೊನೆಯನ್ನು ನೀಡುವಂಥದ್ದು, ಅವರು ಬೆಳೆದಂಥ ಸಿಂಗಾರ ಹೂವನ್ನು ನೀಡಿದಂಥದ್ದು, ಅವರು ಏನನ್ನು ಬೆಳೆದರೂ ಕೂಡ ಈ ಕ್ಷೇತ್ರಕ್ಕೆ ಮೊದಲು ಒಪ್ಪಿಸುವಂಥದ್ದು ಅವರ ವಾಡಿಕೆ. ಅದರಂತೆ ಇಲ್ಲಿ ಭಾಳಷ್ಟು ನಂಬಿಕೆಗಳ ಕ್ಷೇತ್ರ ಇದು guddammadi. ಹಾಗಾಗಿ ನಾವು ಕೂಡ ಭಾಳಷ್ಟು ಇಲ್ಲಿ ಶಕ್ತಿ ಇದೆ ಅಂತ ನಂಬಿಕೊಂಡು ಬಂದವರು. ಅದಕ್ಕೆ ಸರಿಯಾಗಿ ವರ್ಷದಿಂದ ವರ್ಷಕ್ಕೆ ಇಲ್ಲಿ ಬರುವಂಥ ಸಾಗರೋಪಾದಿಯಲ್ಲಿ ಜನ ಬರುವಂಥದ್ದು, ಇಲ್ಲಿ ಜನ ನಂಬುವಂಥದ್ದು, ಅವರ ಅಪೇಕ್ಷೆಗಳು ಈಡೇರುವಂಥದ್ದು, ಇದೆಲ್ಲ ಜನರ ನಂಬಿಕೆಗೆ ಪಾತ್ರವಾಗಿದೆ ಅಂತ. ಈ, ಈ ದೇವಸ್ಥಾನದ ಇನ್ನೊಂದು ವಿಶೇಷತೆ, ಸಂತಾನ ಆಗದಿದ್ದವರು ಶ್ರೀದೇವಿಯ ಶ್ರೀ ಸುಬ್ರಹ್ಮಣ್ಯನಲ್ಲಿ ಹರಕೆಯನ್ನು ಹೇಳಿಕೊಂಡಾಗ ಅವರಿಗೆ ಸಂತಾನ ಪ್ರಾಪ್ತಿಯಾಗ್ತದೆ ಎನ್ನುವಂಥದ್ದು ನಂಬಿಕೆ. ಆ ನಂಬಿಕೆಗೆ ಅನುಗುಣವಾಗಿ ಇಲ್ಲಿ ಬಂದು ಆ ಮಗುವನ್ನು ತೊಟ್ಟಿಲು ಸೇವೆಯ ಮೂಲಕ ಇಲ್ಲಿ ದೇವಸ್ಥಾನಕ್ಕೆ ಸುತ್ತು ಬರುವಂಥದ್ದು ಇದು ಭಾಳಷ್ಟು ವರ್ಷಗಳಿಂದ ನಡೆದುಕೊಂಡು ಬಂದಂಥ ರೀತಿ. ಕಾಲ ಕಾಲಕ್ಕೆ ಸರಿಯಾಗಿ ಅದು ಬದಲಾವಣೆ ಆಗಿ ಈ ರೂಪಕ್ಕೆ ಇವತ್ತು ಬಂದಿದೆ.
ಶ್ರೀ guddammadi ಸುಬ್ರಹ್ಮಣ್ಯ ಕ್ಷೇತ್ರ ಪುರಾತನವಾದ ಸ್ವಾಮಿಯ ಅನುಗ್ರಹವನ್ನು ಪಡೆದು ದೇವರ ಕೃಪೆಗೆ ಪಾತ್ರರಾದಂಥ ಭಕ್ತರ ಒಂದು ನಂಬಿಕೆಯ ಕ್ಷೇತ್ರ. ಇಲ್ಲಿ ಮುಖ್ಯವಾಗಿ ಸಂತಾನ ಇಲ್ಲದ ಭಕ್ತರು ಸ್ವಾಮಿಗೆ ತುಲಾಭಾರ ಸೇವೆಯನ್ನು ಮಾಡಿ, ಮಡೆ ಪ್ರದಕ್ಷಿಣೆ ಸೇವೆಯನ್ನು ಮಾಡಿ, ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿ ತಮ್ಮ ಸಂತಾನ ಭಾಗ್ಯವನ್ನು ಪಡೆದ ಮೇಲೆ ಸ್ವಾಮಿಗೆ ತಾಯಿ ಮಗುವಿನೊಂದಿಗೆ ತೊಟ್ಟಿಲ ಸೇವೆಯನ್ನು ಕೊಡುವಂಥದ್ದು, ತುಲಾಭಾರ ಕೊಡುವಂಥದ್ದು ಇಲ್ಲಿಯ ಮುಖ್ಯವಾದ ಒಂದು ಕ್ರಮ. ಹಾಗೆ ಹಣ್ಣುಕಾಯಿ, ಹರಿವಾಣ ನೈವೇದ್ಯ ಇಂತಹ ಒಂದು ಸೇವೆಗಳು ಇಲ್ಲಿ ನಡೀತವೆ. ಪ್ರತಿ ವರ್ಷ ಷಷ್ಠಿ ಉತ್ಸವದಂದು ಮಡೆ ಪ್ರದಕ್ಷಿಣೆ ಸೇವೆ, ಅದು ವಿಶೇಷವಾಗಿ ವರ್ಷಕ್ಕೊಮ್ಮೆ ಜರುಗುವಂಥ ಸೇವೆ. ಮಡೆ ಪ್ರದಕ್ಷಿಣೆ ಸೇವೆ ಬೆಳಿಗ್ಗೆ ಆದಮೇಲೆ ಸ ಬ್ರಾಹ್ಮಣ ಸಂತರ್ಪಣೆ, ಅನಂತರ ಎಲ್ಲರಿಗೂ ಕೂಡ ಪ್ರಸಾದ ವಿತರಣೆ ನಡೀತದೆ. ಎರಡನೇ ದಿನದಂದು ಇಲ್ಲಿ ನಾಗಮಂಡಲೋತ್ಸವ ಬೆಳಿಗ್ಗೆ ಆರು ಮೂವತ್ತಕ್ಕೆ ಹಾಲಿಟ್ಟು ಸೇವೆ ಆದಮೇಲೆ ಒಂಬತ್ತುವರೆಯಿಂದ ನಾಗಮಂಡಲೋತ್ಸವ ಆಗ್ತದೆ. ನಾಗಮಂಡಲೋತ್ಸವ ಮುಗಿದ ತಕ್ಷಣ ತುಲಾಭಾರ ಆಗ್ತದೆ. ಭಕ್ತರು ತುಲಾಭಾರ ಸೇವೆಯನ್ನು ಕೊಟ್ಟು, ಯಾರು ಸಂತಾನ ಭಾಗ್ಯಕ್ಕಾಗಿ ದೇವರಿಗೆ ಹೇಳ್ಕೊಂಡಿದ್ದಾರೆ, ಕಷ್ಟ ಕಾಲದಲ್ಲಿ ಸ್ವಾಮಿಗೆ ಹರಕೆಯನ್ನು ಹೊತ್ಕೊಂಡಿದ್ದಾರೆ, ಅಂಥವರು ತುಲಾಭಾರ ಸೇವೆಯನ್ನು ಕೊಟ್ಟು ಸ್ವಾಮಿಯ ದರ್ಶನದಲ್ಲಿ ಹೋಗಿ ತನ್ನ ಸೇವೆಯ ಕೊಟ್ಟ ಬಗ್ಗೆ ಅಲ್ಲಿ ತನ್ನ ನುಡಿಯನ್ನು ಸ್ವಾಮಿಯಿಂದ ಪಡ್ಕೊಂಡು ಆಮೇಲೆ ದೇವರ ಸೇವೆಯನ್ನು ಮಾಡ್ತಾರೆ. ಇದು ಇಲ್ಲಿಯ ಸಂಪ್ರದಾಯ.
ದೇವರೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಎಷ್ಟು ಒಳ್ಳೇದ್ ಮಾಡ್ಲಿ ಅಂದ್ರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದ ಆಲೋಚನೆ ಮಾಡ್ಲಿಕ್ಕೆ ನಮ್ಗೆ ಯಾರಿಗೂ ಸಮಯ ಸಿಕ್ಕದೆ ಇರಲಿ.